ಎಲ್ರಿಗೂ ನಮಸ್ಕಾರ. ನಾನು Usha Shetty, KannikarVlogಗೆ ಸ್ವಾಗತ. ಶ್ರಾವಣ ಪ್ರಾರಂಭ ಆಗಿದೆ, ಸಾಲು ಸಾಲು ಹಬ್ಬ ಬರ್ತಾ ಇದೆ. ನಾವು ತುಂಬ ಥರ ತಿಂಡಿ ಮಾಡಬೇಕಾಗುತ್ತೆ. ಅದರಲ್ಲಿ ಇದೊಂದು ತಿಂಡಿ ತೆಂಗಿನಕಾಯಿ ಬರ್ಫಿನ ಮಾಡ್ಬೋದು. ಅದನ್ನು ಯಾವ ರೀತಿ ಮಾಡಬೇಕು ತೋರಿಸ್ತೀನಿ, ಬನ್ನಿ ನೋಡೋಣ. ಬೇಕಾಗಿರೋ ಸಾಮಗ್ರಿಗಳು: 2 ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಕೆಜಿ ಸಕ್ಕರೆ ಬೇಕಾಗುತ್ತೆ, ಒಂದು 7-8 ಏಲಕ್ಕಿ, ಚಿಟಿಕೆ ಉಪ್ಪು, ಇಷ್ಟೇ, ಸ್ವಲ್ಪ ಉಪ್ಪು ಬೇಕು. ಇವಿಷ್ಟೇ ಇಂಗ್ರೀಡಿಯೆಂಟ್ ಇದ್ದರೆ ನಾವು ತುಂಬ ಚೆನ್ನಾಗಿ ಕಾಯಿ ಬರ್ಫಿನ ಮಾಡ್ಬೋದು. ಈಗ ಇಲ್ಲಿ 2 ತೆಂಗಿನಕಾಯಿ ತೊಗೊಂಡಿದ್ವಿ, ಅದು ತುರಿ ಇಷ್ಟಿದೆ. ನಮ್ಗೆ ಎಷ್ಟು ಒಂದೊಂದು ಸಲ ಚಿಕ್ಕ ಕಾಯಿ ಇರುತ್ತೆ, ಒಂದೊಂದು ಸಲ ದೊಡ್ಡ ಕಾಯಿ ಇರುತ್ತೆ. ಅದಕ್ಕೆ ಇದನ್ನು ನಾವು ಮೆಜರ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಎಷ್ಟು ಲೋಟ ಇದೆ ಅಂತ ಮೆಜರ್ ಮಾಡ್ಕೊಳ್ಳೋಣ. ಇದು ಆಲ್ಮೋಸ್ಟ್ ಒಂದು 5 ಲೋಟ ಬರುತ್ತೆ. ಈ ಲೋಟದಿಂದ ನಾವು ಅಳತೆ ಮಾಡಿ ಹಾಕಿದರೆ 5 ಲೋಟ ಕಾಯಿ ಬಂದರೆ ನಾವು 3 ಲೋಟ ಸಕ್ಕರೆ ಅಳತೆ ಮಾಡಿ ತಗೊಳ್ಬೇಕಾಗುತ್ತೆ. ಈಗ ಕೊಬ್ಬರಿನ ಅಳತೆ ಮಾಡಿ ತಗೊಳ್ತಾ ಇದ್ದೀನಿ. ಇದನ್ನು 5 ಲೋಟ ಕೊಬ್ಬರಿ ಪ್ರೆಸ್ ಮಾಡಿ ತಗೊಳ್ಬಾರ್ದು, ಹಿಂಗೆ ಹಾಕ್ಕೊಂಡು 5 ಲೋಟ ಕೊಬ್ಬರಿ ಹಾಕ್ಕೊಳ್ಬೇಕು. ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಈಗ ಗ್ಯಾಸ್ ಆನ್ ಮಾಡಿ ನಿಧಾನವಾಗಿ ಈ ಕೊಬ್ಬರಿನ ಒಂದು 2-3 ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ತುಂಬಾ ಫ್ರೈ ಆಗಬಾರ್ದು. ಕೊಬ್ಬರಿನ ನಾವು ತುರಿಯುವಾಗ ಆದಷ್ಟು ಕಪ್ಪು ಭಾಗ ಹೊಟ್ಟು, ಕಾಯಿ ಹೊಟ್ಟು ಬೀಳ್ದಂಗೆ ನೀಟಾಗಿ ವೈಟ್ ಕೊಬ್ಬರಿ ಬರೋ ಹಂಗೆ ತುರ್ಕೊಳ್ಬೇಕು. ನಾವು ಕಾಯಿನ ಒಂದು ಸ್ವಲ್ಪ ತೊಳ್ಕೊಂಡು ತುರಿದ್ರೆ ಆ ಮೇಲಿನ ಹೊಟ್ಟು ಕಾಯಿ ತುರಿ ಜೊತೆಗೆ ಸೇರ್ಕೊಳ್ಳಲ್ಲ. ಹಂಗೆ ಮಾಡಿಕೊಂಡ್ರೆ ನೀವು ಬಿಳಿ ಕೊಬ್ಬರಿ ತುರಿನ ಮಾಡ್ಕೋಬೋದು. ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು, ತುಂಬ ಹೊತ್ತು ಫ್ರೈ ಮಾಡಬಾರ್ದು. ಸ್ವಲ್ಪ ಸ್ಮೆಲ್ ಬಂತು ಅಂತಂದರೆ ಇದಕ್ಕೆ ನಾವು ಸಕ್ಕರೆ ಹಾಕ್ಕೊಳ್ಬೇಕು. ಯಾಕಂದರೆ ಕಾಯನ್ನು ಸ್ವಲ್ಪ ಹುರ್ಕೊಂಡ್ವಿ ಅಂದರೆ ಸ್ವಲ್ಪ ದಿನ ಇಟ್ಟರು, ಒಂದು 8 ದಿನ ಇಟ್ಟರು ಸಹಿತ ಕೊಬ್ಬರಿ Barfi ಕೆಡಲ್ಲ. ಅದಕ್ಕೆ ಸ್ವಲ್ಪನೇ ಫ್ರೈ ಮಾಡ್ಕೊಳ್ಳೋಣ. ಈಗ 2 ನಿಮಿಷ ಇದನ್ನು ಫ್ರೈ ಮಾಡಿದ್ವಿ, ಸ್ವಲ್ಪ ಸ್ಮೆಲ್ ಬರ್ತಾ ಇದೆ. ಇನ್ನು ಇದಕ್ಕೆ ಸಕ್ಕರೆನ ಯಾವ ರೀತಿ ಹಾಕ್ಕೋಬೇಕು, ಯಾವ ಪ್ರಮಾಣದಲ್ಲಿ ಅಂತ ಇನ್ನೊಂದ್ಸಲ ಹೇಳ್ತಿದ್ದೀನಿ. ಸಕ್ಕರೆ ಹಾಕೋ ಮೊದಲು ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಯಾಕಂದರೆ ಸಕ್ಕರೆ ಹಾಕ್ತಾ ಹಾಕ್ತಾ ನಮಗೆ ಕೊಬ್ಬರಿ ಹೊತ್ತು ಹೋಗ್ಬೋದು. ಗ್ಯಾಸ್ ಆಫ್ ಮಾಡಿಕೊಂಡು ಇದಕ್ಕೆ 5 ಲೋಟ ಕೊಬ್ಬರಿ ಇದೆ, 3 ಲೋಟ ಸಕ್ಕರೆ ಆ್ಯಡ್ ಮಾಡ್ಕೊಳ್ಳೋಣ. 3 ಲೋಟ ಸಕ್ಕರೆನ ಇದಕ್ಕೆ ಹಾಕ್ಕೊಂಡ್ವಿ. ಒಂದು 2 ಚಮಚ ನೀರು ಈ ಬಟ್ಲಲ್ಲಿ ಹಾಕ್ಕೊಂಡು ಇದನ್ನು ಈ ಮೊದಲಿನ ನೀವು ಕೊಟ್ಟು ತುರ್ಕೊಂಡಿದ್ದೆ ಇದೆಲ್ಲ ಇದನ್ನು ಎಲ್ಲ ಸೇರಿಸಿ ಇದನ್ನು ಹಾಕ್ಕೊಂಡು ಸೇರಿಸ್ಬಿಡಿ. ಯಾಕಂದರೆ ಸಕ್ಕರೆ ಕರಗಲಿಕ್ಕೆ ತುಂಬ ನೀರು ಬೇಕಾಗಲ್ಲ, ಕರಗುತ್ತೆ. ಆದರೂ ತಳ ಹತ್ತಬಾರ್ದು ಅಂತ ಎರಡೇ ಎರಡು ಚಮಚ ನೀರನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ಗ್ಯಾಸ್ ಆನ್ ಮಾಡಿ ಸಕ್ಕರೆ ಮತ್ತು ಕೊಬ್ಬರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದನ್ನು ಮಿಕ್ಸ್ ಮಾಡಿಕೊಂಡು ಕೈ ಆಡಿಸ್ತಾ ಇರಬೇಕು.
ಒಂದೆರಡು ನಿಮಿಷಕ್ಕೆ ಸಕ್ಕರೆ ಎಲ್ಲ ಕರಗ್ಕೊಂಡು ಕೊಬ್ಬರಿ ಜೊತೆಗೆ ಮಿಕ್ಸ್ ಆಗುತ್ತೆ. ಈಗ ನೋಡಿ, ಕೊಬ್ಬರಿ ಮತ್ತು ಸಕ್ಕರೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಸ್ವಲ್ಪ ನೀರು ಬಿಡ್ತಾ ಇದೆ. ಇದು ಈ ನೀರಿನ ಜೊತೆನೆ ಸಕ್ಕರೆ ಪಾಕ ಆಗುತ್ತೆ. ಇದನ್ನು ಕೈಯಾಡಿಸ್ತಾ ಇರಬೇಕು. ಕೈಯಾಡಿಸಿ ಕೈಯಾಡಿಸಿ ಅದು ಗಟ್ಟಿ ಆಗೋವರೆಗೂ, ಪಾಕ ಆಗೋವರೆಗೂ ನಾವು ಇದೇ ರೀತಿ ಕೈಯಾಡಿಸ್ತಾ ಇರಬೇಕು. ಪಾಕ ಆಗ್ತಾ ಇದೆ, ಆದರೆ ಆಗ್ತಾ ಆಗ್ತಾ ಇದು ಒಂದ್ಸಲ ಗಟ್ಟಿ ಆಗ್ಬಿಡುತ್ತೆ. ಅದಕ್ಕೆ ಆವಾಗ ನಾವು ಕಿಚನ್ ಪ್ಲಾಟ್ಫಾರ್ಮಿಗೋ ತಟ್ಟೆಗೋ ತುಪ್ಪ ಹಚ್ಕೊಳ್ಳಿಕ್ಕಾಗೋಲ್ಲ. ಅದಕ್ಕೆ ಈ ಟೈಮ್ನಲ್ಲಿ ನಾವೇನು ಮಾಡಬೇಕು, ಕಿಚನ್ ಕಟ್ಟೆನ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ತುಪ್ಪ ಹಚ್ಚಿ ಸವರಿಟ್ಕೊಳ್ಬೇಕು. ಇಲ್ಲಾಂದರೆ ತಟ್ಟೆಗೆ ಬೇಕಂದರೆ ತಟ್ಟೆಗೆ ಹಾಕ್ಕೊಳ್ಬೋದು. ಇದನ್ನು ಈ ರೀತಿ ಮಾಡಿಟ್ರೆ ಆಮೇಲೆ Barfi ತೆಗೆಯುವಾಗ ನಮಗೆ ಈಸಿ ಆಗುತ್ತೆ. ನಾನು ಕಟ್ಟೆ ಮೇಲೆ ಮಾಡ್ತಾ ಇದ್ದೀನಿ, ನೀವು ಬೇಕಾದರೆ ಪ್ಲೇಟ್ನಲ್ಲಿ ಮಾಡ್ಕೊಳ್ಬೋದು. ಈಗ ಇದು ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ಈ ಟೈಮ್ನಲ್ಲಿ ಈಗ ನಾವು ಒಂದು ಚಿಟಿಕೆ, ತುಂಬ ಅಲ್ಲ, ಒಂದು ಚಿಟಿಕೆ, ಯಾಕಂದರೆ Sweet ಮಾಡುವಾಗ ಒಂದು ಸ್ವಲ್ಪ ಉಪ್ಪು ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಆದರೆ ಅದೇ ಇನ್ನೊಂದು ಸ್ವಲ್ಪ ಹೆಚ್ಚಾಗ್ಬಿಡ್ತು ಅಂದರೆ ಕಂಪ್ಲೀಟ್ ಟೇಸ್ಟ್ ಹಾಳಾಗ್ಬಿಡುತ್ತೆ. ಅದಕ್ಕೆ ಒಂದೇ ಒಂದು ಚಿಟಿಕೆ ಉಪ್ಪನ್ನು ಹಾಕಿ ಇದು ಈಗ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಇದ್ರ ಜೊತೆಗೆ ಈಗ ಪುಡಿ ಮಾಡಿದ ಏಲಕ್ಕಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟೊತ್ತು ತುಂಬ ಬೆಳ್ಳಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈಗ ಏಲಕ್ಕಿ ಹಾಕಿದ ಮೇಲೆ ಸ್ವಲ್ಪ ಕಪ್ ಕಪ್ಪ ಆಗ್ತಾ ಇದೆ. ಪರವಾಗಿಲ್ಲ, ನಿಮಗೆ ಏಲಕ್ಕಿ ಬೇಡ ಅಂದರೆ ವೆನಿಲಾ ಎಸೆನ್ಸ್ ಆದರೂ ಹಾಕ್ಕೊಳ್ಬೋದು, ಅದು ಒಂಥರ ಸ್ಮೆಲ್ ಚೆನ್ನಾಗಿರುತ್ತೆ. ಹೀಗೆ ತಿರುಗಿಸ್ತಾ ಇರಬೇಕು, ತಳ ಹಿಡಿಲಿಕ್ಕೆ ಬಿಡಬಾರ್ದು. ಇನ್ನೊಂದು 3-4 ನಿಮಿಷ ಆದರೂ ನಾವು ಹೀಗೆ ಕೈ ಆಡಿಸ್ತಾ ಇರಬೇಕಾಗುತ್ತೆ. ಸಕ್ಕರೆ ಮತ್ತು ಕೊಬ್ಬರಿ ಇದೆ ನೀರು, ಅದಕ್ಕೆ ಮತ್ತೆ ಎಕ್ಸ್ಟ್ರಾ ನೀರು ನಾವು ಒಂದೇ ಒಂದು ಸ್ಪೂನ್ ಹಾಕಿದ್ವಿ ಅಷ್ಟೇ. ಇದೀಗ ಕಡಿಮೆಯಾಗಿ ಫುಲ್ ಡ್ರೈ ಆಗಬೇಕು. ಇದನ್ನು ಆದಷ್ಟು ನಾನ್ ಸ್ಟಿಕ್ ಪ್ಯಾನ್ನಲ್ಲೇ ಮಾಡಿ, ಇಲ್ಲಾಂದರೆ ಬೇರೆ ಪ್ಯಾನ್ನಲ್ಲಿ ಮಾಡಿದರೆ ಸ್ವಲ್ಪ ಹೊತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹೀಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಆಗಬೇಕು, ಆಗಿಲ್ಲ, ಡ್ರೈ ಆಗ್ತಾ ಆಗ್ತಾ ಬರ್ತಾ ಇದೆ. ಅದು ಡ್ರೈ ಆಗ್ತಾ ಬಂದಂಗೆ ಬಣ್ಣ ಟ್ರಾನ್ಸ್ಪರೆಂಟ್ ಇರೋದು ವೈಟ್ ಕಲರ್ ಆಗ್ತಾ ಹೋಗುತ್ತೆ.
ಈಗ ನೋಡಿ, ಟ್ರಾನ್ಸ್ಪರೆಂಟ್ ಕಲರ್ ಎಲ್ಲ ಹೋಗಿ ವೈಟ್ ಕಲರ್ ಬರ್ತಾ ಇದೆ. ತಿರುವಿ ಹಾಕಿದಾಗ ಯಾವ ರೀತಿ ವೈಟ್ ಕಾಣಿಸ್ತಾ ಇದೆ ನೋಡಿ. ಇದು ಆಯಿತು, ಪಾಕ ಆಗ್ತಾ ಇದೆ. ಇನ್ನೊಂದು ನಿಮಿಷಕ್ಕೆ ನಾವು ಇದನ್ನು ಎತ್ತಿ ಹಾಕ್ಕೊಂಡು ಬಿಡೋಣ. ಕಲ್ ಮೇಲೆ ಹಾಕ್ಕೊಂಡು ಆಮೇಲೆ Barfi ಶೇಪ್ನಲ್ಲಿ ಕಟ್ ಮಾಡೋಣ. ಈಗ ನೋಡಿ ಯಾವ ರೀತಿ ಇದು ಒಂಥರ ಹಗುರವಾಗಿ ಮೇಲೆದ್ದು ಬರ್ತಾ ಇದೆ. ಪಾಕ ಆಯಿತು. ಇದನ್ನು ಎತ್ತಿ ನಾವು ಕಲ್ಲಿನ ಮೇಲೆ ಹಾಕ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಕೈ ಹಚ್ಚಬಾರ್ದು. ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡಿ. ಕೈ ತುಂಬಾ ಬಿಸಿ ಇರುತ್ತೆ, ಕೈಯಿಂದ ಯಾವುದೇ ಕಾರಣಕ್ಕೂ ಇದನ್ನು ಮುಟ್ಟಬಾರ್ದು. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನಾವು ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಬೇಕು. ಆದರೆ ತುಂಬ ಹೊತ್ತು ಬಿಟ್ಟರೆ ಗಟ್ಟಿ ಆಗಿಬಿಡುತ್ತೆ. ಆದಷ್ಟು ಬೇಗ ಬೇಗ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣ. ಸ್ವಲ್ಪ ತೆಳ್ಳಗೆ ಇದನ್ನು ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ತುಂಬ ದಪ್ಪ ಆದರೂ ಚೆನ್ನಾಗಿರಲ್ಲ. ಇದನ್ನು ಸ್ವಲ್ಪ ತೆಳ್ಳಗೆ ಈ ರೀತಿಯಾಗಿ ಮಾಡ್ಕೊಳ್ಳಿ. ಸ್ವಲ್ಪ ಆರಿದ್ದಿದೆ, ಕೈಯಿಂದ ಇದನ್ನು ಒತ್ಕೋಬಹುದು. ಸ್ವಲ್ಪ ತಣ್ಣಗಾದ್ಮೇಲೆ ಸ್ಕ್ವೇರ್ ಸ್ಕ್ವೇರ್ ಪೀಸ್ನಲ್ಲಿ ಇದನ್ನು ಕಟ್ ಮಾಡಿಕೊಂಡು Barfi ರೆಡಿ ಆಗುತ್ತೆ. ಇದು ಸ್ವಲ್ಪ ಒಣಗೋ ಮೊದಲೇ ಇದನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ಒಣಗಿದ ಮೇಲೆ ಪೀಸ್ ಮಾಡಲಿಕ್ಕಾಗೋಲ್ಲ, ಅದಕ್ಕೆ ಸ್ವಲ್ಪ ಹಸಿ ಇದ್ದಾಗ ಹೀಗೆ ಕಟ್ ಮಾಡಿ ಇಟ್ಕೊಳ್ಬೇಕು. ನಿಮ್ಗೆ ಯಾವ್ದು ಬೇಕೋ ಆ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ಳಿ. ಸ್ಕ್ವೇರ್ ಆದರೆ ಚೆನ್ನಾಗಿರುತ್ತೆ. ಈಗ ಕಟ್ ಮಾಡಿದ್ದಾಗಿದೆ. ಒಂದು 10 ನಿಮಿಷ ಇದು ಹೀಗೆ ಇರಲಿ. ಆಮೇಲೆ ಇದನ್ನು ತೆಗೆದು ತಟ್ಟೆಗೆ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಎತ್ಕೊಂಡಿದೆ, ಒಂದು ಪೀಸ್ ಕೂಡ ಒಡೆದಿಲ್ಲ. ಈಗ ಇದನ್ನು ನಾವು ತೆಗೆದು ಟ್ರೈನಲ್ಲಿ ಇಟ್ಕೊಳ್ಳೋಣ. ಈಗ ರುಚಿ ರುಚಿಯಾದ Kobbari Barfi ರೆಡಿಯಾಗಿದೆ. ಈ ಒಂದು ಸಿಹಿನ RakshaBandhan ದ ವಿಶೇಷವಾಗಿ ನಾನು ನನ್ನ ಅಣ್ಣ ತಮ್ಮಂದರಿಗೆ ತಿನ್ನಿಸ್ಬೇಕು ಅಂತ ಮಾಡಿದ್ದೀನಿ. ಈ ಸಿಹಿನ ನೀವು ನಿಮ್ಮ ಅಣ್ಣ ತಮ್ಮಂದ್ರಿಗೆ ತಿನ್ನಿಸಿ ಅಂತ ನಾನು ಕೋರ್ಕೊಳ್ತೀನಿ. ನೀವೊಂದ್ಸಲ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.